Envato, Envato,
ನಮಸ್ಕಾರ, FM ವಾರ್ತಾವಾಹಿನಿಗೆ ಸ್ವಾಗತ. ನಾನು ಅಮರ್. ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೀಗ ಹೆಡ್ಲೈನ್ಸ್. ರಾಜ್ಯ ಮಟ್ಟದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆ Gol gumbaz ಕ್ಲಾಸಿಕ್ ನಲ್ಲಿದೆ ದೇಹಧಾರ್ಡ್ಯ ರಫೀಕ್ ಟಪಾಲು. ರಜೆಯ ಮೇಲೆ ಬಂದಿದ್ದ ಯೋಧ ಸಾವು, ಹೃದಯಾಘಾತದಿಂದ ಸಾವನ್ನಪ್ಪಿದ ರುದ್ರಪ್ಪ ಮಾದರ್, ಸಿಂದಗಿಯ ಮನ್ನಾಪೂರ ಗ್ರಾಮದ ಯೋಧ. ಹಗಲಲ್ಲಿ ಉರಿಯುತ್ತಿವೆ ಬೀದಿ ದೀಪಗಳು, ಸೂರ್ಯನನ್ನು ನಾಚಿಸುವಂತೆ ಲೈಟುಗಳು, ರಾತ್ರಿ ಹೊತ್ತಲ್ಲಿ ಮಾತ್ರ ಆನ್ ಆಗಲ್ಲ ಸಚಿವರ ಕ್ಷೇತ್ರದ ಕರೆಂಟು. ಸ್ವಾಮಿ ವಿವೇಕಾನಂದರ ಜೀವನ ಯುವಕರಿಗೆ ಮಾದರಿ, ಅವರು ನಡೆದ ದಾರಿಯಲ್ಲಿ ನಾವು ನಡೆಯೋಣ, ಭೀಮಾಶಂಕರ್ ಹೋನ್ನಕೇರಿ. ಎರಡು ಆರೋಗ್ಯ ಕೇಂದ್ರಕ್ಕೆ ಒಬ್ಬನೇ ಡಾಕ್ಟರ್, ತಕ್ಷಣ ವೈದ್ಯ ಸಿಬ್ಬಂದಿಯನ್ನು ನೇಮಿಸಿ, ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಡಿಎಚ್ಒಗೆ ಮನವಿ. ವಾರ್ತೆಯ ವಿವರಗಳು. vijayapur ನಗರದ ದರ್ಬಾರ್ ಮೈದಾನದಲ್ಲಿ ಇದೇ 20ರಂದು Gol Gumbaz classic body building ಸ್ಪರ್ಧೆ ನಡೆಯಲಿದೆ ಎಂದು ರಫೀಕ್ ಟಪಾಲ್ ಅವರು ಹೇಳಿದರು. vijayapur ಜಿಲ್ಲಾ ಬಾಡಿ ಬಿಲ್ಡಿಂಗ್ ಅಸೋಸಿಯೇಷನ್ ರಾಜ್ಯ ಮತ್ತು ಜಿಲ್ಲಾ ಬಾಡಿ ಬಿಲ್ಡಿಂಗ್ ಚಾಂಪಿಯನ್ಸ್ ಸಹಯೋಗದಲ್ಲಿ ಇದೇ 20ರಂದು ನಗರದ ದರ್ಬಾರ್ ಕಾಲೇಜು ಮೈದಾನದಲ್ಲಿ Gol gumbaz ಕ್ಲಾಸಿಕ್ ಸ್ಪರ್ಧೆ ನಡೆಯಲಿದೆ. ನಗರದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಇಂಜಿನಿಯರ್ ರಫೀಕ್ ಟಪಾಲ್ ಅವರು ಮಾತನಾಡುತ್ತಾ, national gym friends gym Rafiq Tapal Fayaz Tikodkar ಅವರು ಈ ಸ್ಪರ್ಧೆಯನ್ನು ಆಯೋಜಿಸಿದ್ದು, 55 ಕೆಜಿಯಿಂದ 100 ಕೆಜಿವರೆಗಿನವರು ಭಾಗವಹಿಸಬಹುದಾಗಿದ್ದು, ಒಟ್ಟು 2,50,000 ರೂಪಾಯಿ ಬಹುಮಾನ ನೀಡಲಾಗುತ್ತದೆ. ಈ ಸ್ಪರ್ಧೆಯಲ್ಲಿ ಮಂಗಳೂರು, ಬೆಂಗಳೂರು, ದಾವಣಗೆರೆ, ಹಾವೇರಿ, ಕಾರವಾರ ಸೇರಿದಂತೆ ಇನ್ನಿತರ ಸ್ಪರ್ಧೆಯಲ್ಲಿ ಭಾಗವಹಿಸಲಾದರೆಂದು ರಫೀಕ್ ಟಪಾಲ್ ಅವರು ಹೇಳಿದರು.
Karnataka body builders association ಹಾಗೂ bijapur district body builders association ವತಿಯಿಂದ ಬಿಜಾಪುರ ಡಿಸ್ಟ್ರಿಕ್ಟ್ನಲ್ಲಿ ಪ್ರಥಮವಾಗಿ ಮೊಟ್ಟ ಮೊದಲನೇ ಬಾರಿಗೆ ಒಂದು ಐತಿಹಾಸಿಕ ದೇಹದಾರ್ಢ್ಯ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಅದು ಇದೇ ಜನವರಿ 20ರಂದು ದರ್ಬಾರ್ ಹೈಸ್ಕೂಲ್ ಗ್ರೌಂಡ್ನಲ್ಲಿ 4 ಗಂಟೆ, ಸಂಜೆ 4 ಗಂಟೆಯ ನಂತರ ನಡೆಯಲಿದ್ದು, ಇದಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖರು ಭಾಗವಹಿಸಲಿದ್ದಾರೆ ಹಾಗೂ ಎಲ್ಲ ಸಾರ್ವಜನಿಕರಿಗೂ ಉಚಿತ ಪ್ರವೇಶ ಇರುವುದರಿಂದ ಇದರಲ್ಲಿ ಸುಮಾರು 300 ದೇಹದಾರ್ಢ್ಯ ಸ್ಪರ್ಧೆಗಳು ಭಾಗವಹಿಸಲಿದ್ದು, ಸುಮಾರು 30ರಿಂದ 40 ಸ್ಪರ್ಧಾಳುಗಳು ಕಾಂಪಿಟೇಟರ್ಸ್ bijapur ಸಿಟಿಯಿಂದ ಬರುತ್ತಾ ಇದ್ದಾರೆ. ಇದಕ್ಕೆ ಸುಮಾರು ಒಟ್ಟು 2,50,000 ಬಹುಮಾನ ಇದೆ. ಈ ಬಹುಮಾನ ಒಟ್ಟು ಬಹುಮಾನ ಆಗಿದೆ. ಇದು 7 ಶ್ರೇಣಿಗಳಿದೆ.
55 kgಯಿಂದ 100 kgವರೆಗೆ ಇದನ್ನು 7 ಕೆಟಗರಿಯಲ್ಲಿ ವಿಂಗಡಿಸಿ ಅದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಆಗಿ ಈ ಬಹುಮಾನ ಕೊಡಲಾಗುವುದು. ಇದರ ಜೊತೆಗೆ ಅವರಿಗೆ ಟ್ರಾಫಿಯನ್ನು ಕೊಡಲಾಗುವುದು. ಈ ಟ್ರಾಫಿಯನ್ನು Gol gumbaz ಕ್ಲಾಸಿಕ್ ಟ್ರಾಫಿ ಇಟ್ಟಿದ್ದೆ. ಇದೊಂದು ಐತಿಹಾಸಿಕ ಸ್ಪರ್ಧೆ ಆಗಿರೋದ್ರಿಂದ ನಿಮ್ಮೆಲ್ಲರ ಒಂದು ಸಹಕಾರ, ಎಲ್ಲರ ಒಂದು ಪಾರ್ಟಿಸಿಪೇಟ್ ಭಾಗವಹಿಸುತ್ತ ನಂಬುತ್ತಾ, ಮತ್ತು ಇದಕ್ಕೆ ಯಶಸ್ವಿಗೊಳಿಸುವಲ್ಲಿ ಇಡೀ bijapur ಡಿಸ್ಟಿಕ್, ಯಾಕಂದರೆ ಇದು ನಮ್ಮ ಡಿಸ್ಟಿಕ್ ಒಂದು ಹೆಮ್ಮೆ ವಿಷಯ ಇಂಥದ್ದೊಂದಾಗೋದು. ಇದರಲ್ಲಿ ನಮ್ಮ karnataka ಹೆಸರಾಂತ ಸ್ಪರ್ಧಾಳುಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ಅದರ ಟಿಪ್ಪಣಿಯನ್ನು ನಿಮ್ಗಾಗಲೇ ಕೊಡಲಾಗಿದೆ. ಮತ್ತು ಇದರಲ್ಲಿ ಆರ್ಗನೈಸೇಷನ್ನಲ್ಲಿ ಇದಕ್ಕೆ ನ್ಯಾಷನಲ್ ಜಿಮ್ ವತಿಯಿಂದ ಹಾಗೂ ಫ್ರೆಂಡ್ಸ್ ಜಿಮ್, ಫಯಾಜ್ ತಿಕೋಟ್ಕರ್ ಇನ್ನಿತರ ಕೂಡಿ ಇದಕ್ಕೆ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ, ಇದಕ್ಕೆ ಆರ್ಗನೈಸ್ ಮಾಡಿದ್ದಾರೆ. ಇದರ bijapur ಡಿಸ್ಟಿಕ್ದ ಆಫೀಸ್ ಬೇರರ್ಸ್ ನಮ್ಮ ಎಸ್ ಪಾಟೀಲ್ ಅವರು ಅದರ ಅಧ್ಯಕ್ಷರಾಗಿದ್ದು, ಶಾನೂರ್ ಅಲಿ ಉಸ್ತಾದ್ ಜನರಲ್ ಸೆಕ್ರೆಟರಿ, ಇನ್ನುಳಿದ ಜಹೀರ್ ಬೇಪಾರಿ, ಗೌಸ್ ಟಾಕ್ಲಿ ಇವೆಲ್ಲ ಆಫೀಸ್ ಬೇರರ್ಸ್ ಆಗಿದೆ. ಅದರ ಜೊತೆ ಖಾಲಿದ್ ಹುಸೇನ್ ಇರ್ಬೋದು, ನಮ್ಮ ಅಲಿ ಹುಯಿಲ್ಗೋಳ್ ಇರ್ಬೋದು, ಇವರೆಲ್ಲರೂ ಇದಕ್ಕೆ ಆ್ಯಕ್ಟಿವ್ ಪಾರ್ಟ್ ತೊಗೊಂಡು ಸಂಜು ದಾಶರ್ ಅವರು ವೈಸ್ ಪ್ರೆಸಿಡೆಂಟ್ ಇದ್ದಾರೆ. ನಾವೆಲ್ಲ ಇದಕ್ಕೆ ಪ್ರೋತ್ಸಾಹ ಮಾಡ್ತೀವಿ ಸಂಚಾಲಕರಾಗಿ. ನಾವಿರಲಿ, ಸುರೇಶ್ bijapur ಆಗಲಿ, ನಮ್ಮ ಶಕೀಲ್ ಗಡೇದಾಗಲಿ, ಮುಲ್ಲಾ ಅವರಾಗಲಿ, ಎಲ್ಲರೂ ಇದಕ್ಕೆ ಬೆಂಬಲಿಸುತ್ತಾ ಇದನ್ನು ಒಂದು ಯಶಸ್ವಿ ಮಾಡಿ, ಇರ್ಫಾನ್ ಶೇಖ್ ಆಗಲಿ, ನಮ್ಮ ಲತೀಫ್ ಕಲಾದ್ಗಿ ಇದ್ದಾರೆ, ಅವರೆಲ್ಲ ತಮ್ಮ ಇದರ ವೇಳೆ ತಮ್ಮ ಎಲ್ಲ ಪ್ರೋತ್ಸಾಹ ಇದಕ್ಕೆ ಕೊಡ್ತಾ ಇದ್ದಾರೆ. ಬರುವ 22 ಜನರಿಂದ ಈ ಸ್ಪರ್ಧೆ ಒಂದು ಯಶಸ್ವಿ ಕಾಣಲಿದೆ ಅಂತ ತಮಗೆ ತಿಳಿಸ್ತೇನೆ.
ರಜೆಯ ಮೇಲೆ ತವರಿಗೆ ಆಗಮಿಸಿದ ಯೋಧ ಹೃದಯಾಘಾತದಿಂದ ಸಾವನ್ನಪ್ಪಿದ ಘಟನೆ ನಡೆದಿದೆ. vijayapur ಜಿಲ್ಲೆಯ ಸಿಂದಗಿ ತಾಲೂಕಿನ ಮನ್ನಾಪುರ ಗ್ರಾಮದ ಯೋಧ ರುದ್ರಪ್ಪ ಸಿದ್ದಪ್ಪ ಮಾದರ್ 38 ವರ್ಷದ ಸಾವನ್ನಪ್ಪದ ಘಟನೆ ನಡೆದಿದೆ. ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ DSF 107 ಬಟಾಲಿಯನ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಯೋಧ ಡಿಸೆಂಬರ್ನಲ್ಲಿ 2 ತಿಂಗಳ ರಜೆ ಮೇಲೆ ಆಗಮಿಸಿದ್ದ. ಸಾಯಂಕಾಲ ಹೃದಯಾಘಾತಕ್ಕೆ ಒಳಗಾಗಿದ್ದ ಯೋಧನನ್ನು ಕೂಡಲೇ ಸಿಂದಗಿ ತಾಲೂಕಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ತಾಲೂಕಾ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಸೈನಿಕನಿಗೆ ಪತ್ನಿ, ಒಂದು ಹೆಣ್ಣು ಮಗು ಹಾಗೂ ತಂದೆ ತಾಯಿಯನ್ನು ಅಗಲಿದ್ದಾರೆ. ಯೋಧನ ಪಾರ್ಥಿವ ಶರೀರದ ದರ್ಶನವನ್ನು ಜಿಲ್ಲಾ ಉಸ್ತುವಾರಿ ಸಚಿವ MC Managuli ಪಡೆದಿದ್ದು, ಸಾಯಂಕಾಲ ಸ್ವಗ್ರಾಮ ಮನ್ನಾಪುರದ ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಅಂತ್ಯಕ್ರಿಯೆ ಸಕಲ ಸರ್ಕಾರಿ ಗೌರವದೊಂದಿಗೆ ನೆರವೇರಿದೆ. ರಾಜ್ಯ ಬರಗಾಲದಿಂದ ತತ್ತರಿಸುತ್ತಿದೆ. ಒಂದು ಕಡೆಗೆ ನೀರು ಇಲ್ಲದಕ್ಕೆ ಗ್ರಾಮೀಣ ಪ್ರದೇಶಗಳಿಗೆ ಲೋಡ್ ಶೆಡ್ಡಿಂಗ್ ಮಾಡಲಾಗುತ್ತದೆ. ಇದಕ್ಕೆ ಅಪವಾದ ಎನ್ನುವಂತೆ ಸಿಂದಗಿ ಪಟ್ಟಣದ ಹಳೆಯ SBI ರಸ್ತೆಗಳಲ್ಲಿ ಹಗಲಿನಲ್ಲಿ ಬೀದಿ ದೀಪಗಳು ಬೆಳಗುತ್ತಿವೆ. vijayapur ಜಿಲ್ಲೆಯ ಸಿಂದಗಿ ಪಟ್ಟಣದಲ್ಲಿ ಕೆಲವು ದಿನಗಳಿಂದ ರಾತ್ರಿ ವೇಳೆ ವಿದ್ಯುತ್ ಇಲ್ಲದಕ್ಕಾಗಿ ಅಪಘಾತಗೊಳಗಾಗುತ್ತಿವೆ ಎಂದು ನಾವೇ ವರದಿ ಮಾಡಿದ್ದೆವು. ಆದರೆ ಈಗ ಅಧಿಕಾರಿಗಳು ಹಗಲಿನಲ್ಲಿಯೂ ಬೀದಿ ದೀಪಗಳನ್ನು ಹಚ್ಚಿಟ್ಟು ಸೂರ್ಯನಿಗೆ ಟಾರ್ಚ್ ಹಿಡಿದಿದ್ದಾರೆ. ಈ ವಿದ್ಯುತ್ ಕಂಬಗಳಿಗೆ ಜೋಡಿಸಿದ ಬೀದಿ ದೀಪಗಳು ಸುಮಾರು ಒಂದು ವಾರದ ಹೆಚ್ಚು ಕಾಲದಿಂದ ಹಗಲು ಹೊತ್ತಿನಲ್ಲಿ ನಿರಂತರವಾಗಿ ಉರಿಯುತ್ತಿವೆ.
ವಿದ್ಯುತ್ ಉರಿಯುವುದನ್ನು ಹೆಸ್ಕಾಂ ಅಧಿಕಾರಿಗಳು ಕಂಡೂ ಕಾಣದಂತೆ ತಮ್ಮ ಪಾಡಿಗೆ ತಾವು ಹೋಗುತ್ತಿದ್ದಾರೆ. ಈ ವಿದ್ಯುತ್ ದೀಪ ಉರಿಯುವ ಬಗ್ಗೆ ಹತ್ತು ಹಲವು ಸಲ ಹೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಸಂಬಂಧಿಸಿದ ಅಧಿಕಾರಿಗಳು ಈ ಕುರಿತು ಎಚ್ಚೆತ್ತು ರಾತ್ರಿ ಸಮಯದಲ್ಲಷ್ಟೇ ಬೀದಿ ದೀಪಗಳು ಉರಿಯುವಂತೆ ಮಾಡಿ, ಹಗಲಿನಲ್ಲಿ ಅವು ಉರಿಯದಂತೆ ಕ್ರಮ ಕೈಗೊಳ್ಳಬೇಕಿದೆ. ಕರಜ್ಗಿ ಗ್ರಾಮದ ಸ್ವಾಮಿ ವಿವೇಕಾನಂದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಣ ಸಂಸ್ಥೆಯಲ್ಲಿ ಸ್ವಾಮಿ ವಿವೇಕಾನಂದರ 156ನೇ ಜಯಂತಿಯನ್ನು ಆಚರಿಸಲಾಯಿತು. ಸ್ವಾಮಿ ವಿವೇಕಾನಂದರ 156ನೇ ಜಯಂತಿ ಅಂಗವಾಗಿ ಭಾವಚಿತ್ರಕ್ಕೆ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರಾದ ಭೀಮಾಶಂಕರ್ ಹೊನ್ಕೇರಿ ಹಾಗೂ ಸಮಗ್ರ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದ ಸಾಸಿ ಬೆನಕನಹಳ್ಳಿ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷರಾದ ಭೀಮಾಶಂಕರ್ ಹೊನ್ಕೇರಿ, ಕೇವಲ 39 ವರ್ಷ ಜೀವಿಸಿದ್ದರೂ ಅದ್ಭುತ ವಾಕ್ಚಾತುರ್ಯ ಮತ್ತು ತತ್ವಜ್ಞಾನದ ಮೂಲಕ ಭಾರತೀಯ ಸಂಸ್ಕೃತಿಯನ್ನು ವಿಶ್ವಕ್ಕೆ ಪರಿಚಯಿಸಿದ ಕೀರ್ತಿ ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತದೆ ಮತ್ತು ವಿವೇಕಾನಂದ ಅವರಂತಹ ಮೇರು ವ್ಯಕ್ತಿತ್ವದವರು ಯುವ ಪೀಳಿಗೆಗೆ ಭವಿಷ್ಯ ನಿರ್ಮಾಣದಲ್ಲಿ ಸ್ಫೂರ್ತಿದಾಯಕರು ಹಾಗೂ ಭಾರತದ ಆಧ್ಯಾತ್ಮವನ್ನು ಕಡಲಾಚೆ ಒಯ್ದ ಹೆಗ್ಗಳಿಕೆ ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತದೆ ಎಂದು ಹೇಳಿದರು.
ಯುವ ಜನತೆಗೆ ಏನು ಅವರು ಸಂದೇಶ ಕೊಟ್ಟರು, ಯಾವ ದಾರಿಯಲ್ಲಿ ಅವರು ನುಡಿದಂತೆ ನಡೆದು ಹೋದರು, ಇವೆಲ್ಲವನ್ನು ನಾವು ಗಣನೆಗೆ ತೆಗೆದುಕೊಂಡು ಅವರಿಗೆ ನೆನಪಿನಲ್ಲಿ ಇಟ್ಕೋತೀವಿ. ಮುಖ್ಯವಾಗಿ ಸ್ವಾಮಿ ವಿವೇಕಾನಂದರಿಗೆ ಭಾರತವಷ್ಟೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ಎಲ್ಲ ಧರ್ಮದ ಮುಖಂಡರು ಎಲ್ಲ.
ಸಮಗ್ರ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದ ಸಾಸಿ ಬೆನಕನಹಳ್ಳಿ ಮಾತನಾಡಿ, ಭಾರತದ ಸಂಸ್ಕೃತಿ ಶಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟ ಸ್ವಾಮಿ ವಿವೇಕಾನಂದರು ಬಲಿಷ್ಠ ಭಾರತದ ಕನಸು ಕಂಡಿದ್ದರು. ಅದು ಯುವಕರಿಂದ ಮಾತ್ರ ಸಾಕಾರಗೊಳ್ಳಲು ಸಾಧ್ಯ ಹಾಗೂ ಮನಸ್ಸನ್ನು ಪರಿವರ್ತನೆ ಮಾಡುವ ಶಕ್ತಿ ಹೊಂದಿದ್ದ ವಿವೇಕಾನಂದರ ಜೀವನ ಎಲ್ಲರಿಗೂ ಆದರ್ಶವಾಗಬೇಕು. ಗುರಿ ಸಾಧನೆಯಲ್ಲಿ ಮಗ್ನರಾದರೆ ಮಾತ್ರ ಯಶಸ್ಸು ಸಾಧ್ಯ ಎಂದ ಅವರು, ಜಗತ್ತಿಗೆ ಸಂಸ್ಕೃತಿಯನ್ನು ಪರಿಚಯಿಸಿದ ಭಾರತದ ಯುವ ಜನತೆಗೆ ಪಾಶ್ಚಿಮಾತ್ಯರ ಅನುಕರಣೆ ಮಾಡುವುದು ನಿಲ್ಲಬೇಕು ಎಂದು ಸಲಹೆ ನೀಡಿದರು.
ಏನ್ ಹೇಳಬೇಕಾಗ್ಯದ ನಿಮಗ? ಒಂದನ್ನು ಬಿಟ್ಟಾರ. ಒಬ್ಬ ಒಳ್ಳೆಯ ಗುರುವಿನ ಹುಡುಕಾಡ್ತಕ್ಕಂಥ ಶಿಷ್ಯನಿಗೆ ಶಿಷ್ಯನು ಏನ್ ಕಾಯ್ತಾನೆ, ನಮ್ಮ ಗುರು ಹೆಂಗಿರ್ಬೇಕು ಅಂತಕ್ಕಂಥದ್ದು ಅವನ ಹುಡುಕಾಟದಲ್ಲಿರ್ತಾನೆ. ಅದೇ ರೀತಿ ಒಬ್ಬ ಗುರುವಿಗೆ, ಒಬ್ಬ ಶಿಷ್ಯನಿಗೆ ಒಬ್ಬ ಗುರು ಆಗ್ಬೇಕಾದ್ರೆ ಗುರು ಕೂಡ ಆ ಶಿಷ್ಯನಲ್ಲಿ ಅರ್ಹತೆ ಇದೇನು ಅಂತಕ್ಕಂಥ ಒಂದು ವಿಚಾರದಲ್ಲಿ ಗುರು ಮಗ್ನರಾಗಿರ್ತಾರೆ. ಹಾಗಿದ್ದಾಗ ಒಬ್ಬರ ಬಗ್ಗೆ ನಾವು ಸ್ವಾಮಿ ವಿವೇಕಾನಂದರನ್ನ ಇವತ್ತು ತೆಗೆದುಕೊಳ್ಳೋಣ.
ನಾವು ಸ್ವಾಮಿ ವಿವೇಕಾನಂದರು ನೋಡಿದಾಗ ಏನು ಕಂಡು ಬರುತ್ತೆ ನೋಡಿ ನೀವು. ಸ್ವಾಮಿ ವಿವೇಕಾನಂದರ ಒಂದು ಭಾವಚಿತ್ರವನ್ನ, ಮೂರ್ತಿಯನ್ನ ನೋಡಿ, ಅವರು ಧರಿಸಿದಂತ ಬಟ್ಟೆ ಎಷ್ಟು ಮಹತ್ವದ್ದಾಗಿದೆ, ಅವರು ತಮ್ಮ ಅಂಗಾಂಗಗಳಿಗೆ ಕೊಟ್ಟಿರ್ತಕ್ಕಂಥ ಮಹತ್ವ ಎಷ್ಟು. ಸ್ವಾಮಿ ವಿವೇಕಾನಂದರ ಅಂಗಾಂಗಗಳು ನೋಡಿದವರೇ ಇಲ್ಲ. ಎರಡು ಕೈಗಳ ಹಸ್ತ, ಕಾಲಿನ ಪಾದ, ಮುಖದ ಭಾಗ ಬಿಟ್ಟರೆ.
ಈ ಸಂದರ್ಭದಲ್ಲಿ ಸಂಸ್ಥೆ ಅಧ್ಯಕ್ಷರಾದ ಭಗವಂತರಾಯ್ ಅಳಗಿ, ಪುನ್ನಪ್ಪ ಡಾಳೆ, ಮಲ್ಲಪ್ಪ ಕಿಣ್ಗಿ, ಇರ್ಫಾನ್ ಜಮಾದಾರ್, ಲಕ್ಷ್ಮಣ್ ಕುರಿದೊಡ್ಡಿ, ಸುಭಾಷ್ ಜಾಧವ್, ಗುಂಡು ಲುಪ್ಪತ್ತಿ, ಶ್ರೀಶೈಲ್ ಅಳಗಿ, ಶಿಕ್ಷಕರಾದ ಪ್ರಶಾಂತ್ ಗೌಡ ಪಾಟೀಲ್, ಪುಂಡಲಿಕ್ ಹೊಸಮನಿ, ಸಂದೀಪ್, ಶಿವಾನಂದ್ ಪಾಟೀಲ್, ಗಾಯತ್ರಿ ನಾಯಕ್, ಸುರೇಖಾ ಬಿರಾದರ್ ಹಾಗೂ ಇನ್ನಿತರು ಭಾಗವಹಿಸಿದರು. ಕೋಲಾರ ಪಟ್ಟಣದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ತಾಯಿ ಮತ್ತು ಮಕ್ಕಳ ಆರೋಗ್ಯ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಈ ಎರಡು ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಹಾಗೂ ಸಿಬ್ಬಂದಿ ಕೊರತೆ ಎದ್ದು ಕಾಣುತ್ತಿವೆ. ವಿಜಯಪುರ ಜಿಲ್ಲೆಯ ಕೋಲಾರ ಪಟ್ಟಣದ ಗಾಂಧಿ ಸರ್ಕಲ್ ಹತ್ತಿರದ ಹಳೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಬ್ಬರು MBBS, ಒಬ್ಬರು ಆಯುಷ್ ವೈದ್ಯ, 3 ಜನ ಸಿಸ್ಟರ್, ಒಬ್ಬರು ಫಾರ್ಮಸಿಸ್ಟ್, ಒಬ್ಬರು ಲ್ಯಾಬೊರೇಟರೀಸ್, ಒಬ್ಬರು ICTC ಡಾಕ್ಟರ್, ಇಬ್ಬರು ಡಿ ಗ್ರೂಪ್ ನೌಕರರು ಸದ್ಯ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಪಟ್ಟಣದ ಸುತ್ತಮುತ್ತಲಿನ PHCಗಳು ಆ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಿಸಿದಂತೆ ಇನ್ನೊಬ್ಬರು ಆಯುಷ್ ಡಾಕ್ಟರ್, ಇಬ್ಬರು ಸಿಸ್ಟರ್, ಒಬ್ಬರು ಡಿ ಗ್ರೂಪ್ ನೌಕರರು ಅವಶ್ಯಕತೆ ಇದೆ. ಆದರೆ ಈ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆಗೆ ಸಂಬಂಧಿಸಿದಂತೆ ಎಲ್ಲ ಸೌಲಭ್ಯ ಇದೆ. ಪಟ್ಟಣದಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ತಾಯಿ ಮತ್ತು ಮಕ್ಕಳ ಆರೋಗ್ಯ ಕೇಂದ್ರದಲ್ಲಿ 3 ಜನ ಸಿಸ್ಟರ್ ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೂ ಸಹ ಹೆರಿಗೆ ಇಲ್ಲೇ ಮಾಡುತ್ತಿರುವುದರಿಂದ ತಾಯಿ ಮತ್ತು ಮಗುವಿಗೆ ಪ್ರಾಣಾಪಾಯ ಸಂಭವಿಸುವುದು ಎಂದು ಜನರು ಆರೋಪವಾಗಿದೆ. ಇದನ್ನು ಸರಿಪಡಿಸಿ ಎಂದು ಟಿಪ್ಪು ಕ್ರಾಂತಿ ಸೇನಾ ಪದಾಧಿಕಾರಿಗಳು ಪಟ್ಟಣದ ಕೇಂದ್ರ ಸ್ಥಾನದಲ್ಲಿರುವ ಹಳೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮೊದಲಿನಂತೆ ಹೆರಿಗೆ ಪ್ರಾರಂಭಿಸಬೇಕು. ಹಳೆಯ ಆರೋಗ್ಯ ಕೇಂದ್ರವನ್ನು ಹೊಸದಾಗಿ ಪ್ರಾರಂಭಿಸಿರುವ ತಾಯಿ ಮತ್ತು ಮಕ್ಕಳ ಆರೋಗ್ಯ ಕೇಂದ್ರಕ್ಕೆ ಸ್ಥಳಾಂತರ ಮಾಡಬಾರದು. ಹಳೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಇನ್ನಷ್ಟು ಪ್ರಮಾಣದಲ್ಲಿ ವಿಸ್ತೀರ್ಣಗೊಳಿಸಬೇಕು. ಪಟ್ಟಣದ 2 ಆರೋಗ್ಯ ಕೇಂದ್ರಕ್ಕೆ ಪ್ರತ್ಯೇಕವಾಗಿ ವೈದ್ಯ ಸಿಬ್ಬಂದಿಯನ್ನು ನೇಮಿಸಲು ಕ್ರಮ ಕೈಗೊಳ್ಳಲು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಟಿಪ್ಪು ಕ್ರಾಂತಿ ಸೇನೆ ಕೋಲಾರ ಘಟಕದ ವತಿಯಿಂದ ಮನವಿ ಸಲ್ಲಿಸಿದರು.
ಹಾಗೂ ತಾಲೂಕಾ ಆಸ್ಪತ್ರೆಯನ್ನು ಪಟ್ಟಣದ ಕೇಂದ್ರ ಸ್ಥಾನದಲ್ಲಿರುವ ಗಾಂಧಿ ಸರ್ಕಲ್ ಹತ್ತಿರ ಮೊದಲಿನಂತೆ ಪ್ರಾರಂಭಿಸಬೇಕು. ಇದಕ್ಕೆ ಮೊದಲು ಆಸ್ಪತ್ರೆಯ ಸ್ಥಳಾಂತರ ನಡೆದಿತ್ತು. ಅದಕ್ಕೆ ಸಾರ್ವಜನಿಕರು ಬಂದು ತಡೆದಿದ್ದರು. ಆವಾಗ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಹಾಗೂ ತಾಲೂಕಾ ಆರೋಗ್ಯಾಧಿಕಾರಿಗಳು ಬಂದು ಇಲ್ಲಿವರೆಗೆ ಸಮಸ್ಯೆ ಬಗೆಹರಿಸಂತೇಳಿ ಹೇಳಿ ಆಶ್ವಾಸನೆ ನೀಡಿದ್ದು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ತಾವು ಆಸ್ಪತ್ರೆ ವಿಸ್ತರಣೆಗೊಳಿಸುವ ಅಳತೆ ತೆಗೆದುಕೊಂಡಿದ್ದೀರಿ. ಆದಷ್ಟು ಬೇಗನೆ ಆಸ್ಪತ್ರೆ ವಿಸ್ತರಣೆಗೊಳಿಸುವ ಕೆಲಸವನ್ನು ಪ್ರಾರಂಭಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಇತ್ತೀಚಿನ ದಿನಗಳಲ್ಲಿ ಕೋಲಾರ 2 ಆರೋಗ್ಯ ಕೇಂದ್ರಗಳಲ್ಲಿ ಒಬ್ಬರೇ ವೈದ್ಯಾಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದರಿಂದ ರೋಗಿಗಳಿಗೆ ಬಹಳ ತೊಂದರೆ ಆಗುತ್ತದೆ. ಅಷ್ಟೇ ಅಲ್ಲದೆ ರಾತ್ರಿ ಸಮಯದಲ್ಲಿ ಕೇವಲ ವೈದ್ಯಾಧಿಕಾರಿಗಳು ಮಾತ್ರ ಇರುವ ಹಾಗೂ ಉಳಿದ ಸಿಬ್ಬಂದಿಗಳು ಇರುವುದಿಲ್ಲ ಕಂಡು ಬರುತ್ತದೆ. ಇದರಿಂದ ರಾತ್ರಿ ಸಮಯದಲ್ಲಿ ಬಹಳ ತೊಂದರೆ ಆಗುತ್ತದೆ ಹಾಗೂ ಮಹಿಳೆಯರಿಗೆ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಮಹಿಳಾ ವೈದ್ಯಾಧಿಕಾರಿಗಳು ಇಲ್ಲವೇ ನರ್ಸ್ ಸ್ಟಾಫ್ ಆಗಲೇ ಇರುವುದಿಲ್ಲ. ಇಂಥ ಹಲವಾರು ಸಮಸ್ಯೆಗಳು ಕಂಡು ಬಂದಿರುತ್ತದೆ. ಕಾರಣ ಮೇಯರು ಕೋಲಾರ 2 ಆಸ್ಪತ್ರೆಗಳಿಗೆ ಪ್ರತ್ಯೇಕ ಸಿಬ್ಬಂದಿಗಳನ್ನು ನೇಮಿಸಿ ಇಲ್ಲಿ ಸಮಸ್ಯೆಗಳನ್ನು ತಕ್ಷಣ ಪರಿಹರಿಸಬೇಕು ಎಂದು ಈ ಮೂಲಕ ಸಾರ್ವಜನಿಕ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕೋಲಾರ ಹಳೆ ದವಾಖಾನೆಯೊಳಗೆ ಟೋಟಲಿ ಒಬ್ಬರು MBBS ಡಾಕ್ಟರ್, ಒಂದು ಆಯುಷ್ ಡಾಕ್ಟರ್ ಕಾಂಟ್ರಾಕ್ಟ್ ಮೇಲೆ, 3 ಜನ ಸಿಸ್ಟರ್ ಕಾಂಟ್ರಾಕ್ಟ್ ಮೇಲೆ NHM basis, ಒಬ್ಬರು ಫಾರ್ಮಸಿಸ್ಟ್, ಒಬ್ಬರು ಲ್ಯಾಬ್ ಟೆಕ್ನಿಷಿಯನ್, ಇನ್ನೊಬ್ಬರು ICTCದವರು ಇದ್ದಾರೆ. ICTC counsellor, ICTC technician, ಇಬ್ಬರು ಗ್ರೂಪ್ ಡಿ ಇದ್ದಾರೆ, ಒಬ್ಬರು ಫಿಮೇಲ್, ಒಂದು ಮೇಲ್. ಈ ಸಲ DH ಅವರು ಇಲ್ಲಿ ಬಂದಾಗ ಸಿಬ್ಬಂದಿ ಕೊರತೆ ಇದ್ದಿದ್ದರಿಂದ ಸಂಜೆ ವೇಳೆಯಲ್ಲಿ ನೈಟ್ ಸಿಸ್ಟರ್ ಇರಲಾರ್ದಕ್ಕೆ ಪ್ರಾಬ್ಲಮ್ ಆಕ್ಕಿದ್ದು. ಆದ ಕಾರಣ DH ಅವರು ಬಂದು ಹಳೆಯ ಸಿಬ್ಬಂದಿ ಹಳೆ ದವಾಖಾನೆಗೆ ಇರಲಿ, ಹೊಸ ಸಿಬ್ಬಂದಿ ಹೊಸ ದವಾಖಾನೆಗೆ ಇರಲಿ. ಹೊಸ ಸಿಬ್ಬಂದಿ ಏನೈತಿ ಹೊಸ ದವಾಖಾನೆಗೆ ತಾಯಿ ಮತ್ತು ಮಕ್ಕಳ ಆರೋಗ್ಯ ಕೇಂದ್ರ ಇದ್ದ ಕಾರಣ ಹೊಸ ಸಿಬ್ಬಂದಿ 16 ಜನ ಡೆಪ್ಯುಟೇಷನ್ ಮಾಡಿದ್ರು. ಬಂದಿದ್ದು ಒಬ್ಬರೇ, 3 ಜನ ಸಿಸ್ಟರ್ ಇದ್ರಿಂದ ಅಲ್ಲೂ ಸ್ಟಾಫ್ ಕೊರತೆ ಇದೆ, ಡಾಕ್ಟರ್ ಅನಿವಾರ್ಯತೆ ಇದೆ. ಮತ್ತು ಇವತ್ತು DH ಅವರು ಇಲ್ಲೇ ಸಂಬಂಧಪಟ್ಟ ಡಾಕ್ಟರ್ಗಳು ಇಲ್ಲೇ ನೋಡ್ಕೋರಿ, ಅಲ್ಲೇ ಸಂಬಂಧಪಟ್ಟ ಡಾಕ್ಟ್ರಿಗೆ ಡೆಪ್ಯುಟೇಷನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದನ್ನು ಮುಂದಿನ ಕ್ರಮಕ್ಕಾಗಿ DH ಅವ್ರು ಏನು ಮಾಡ್ತಾರೆ ಅದನ್ನು ನೋಡಬೇಕು. ಹಳೆ ದವಾಖಾನೆ ಒಳಗೆ ನಮ್ಮ ಸುತ್ತಮುತ್ತಲಿನ PHCಗಳು ಲೋಡ್ ಇದ್ದ ಕಾರಣ ಇನ್ನೊಬ್ಬರು ಆಯುಷ್ ಡಾಕ್ಟರ್ ಬೇಕಾಗಿರ್ತಾರೆ, ಆಮೇಲೆ ಇನ್ನಿಬ್ಬರು ಸಿಸ್ಟರ್ ಬೇಕಾಗಿರ್ತಾರೆ, ಇನ್ನೊಬ್ಬರು ಗ್ರೂಪ್ ಡಿ ಬೇಕಾಗಿರ್ತಾರೆ, ಮತ್ತು DMC ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಅವರು ಬೇಕಾಗಿರ್ತಾರೆ. ಅಷ್ಟೇ. ಹೊಸ ದವಾಖಾನೆ ತಾಯಿ ಮತ್ತು ಮಕ್ಕಳ ಆರೋಗ್ಯ ಕೇಂದ್ರ ಇದ್ದ ಕಾರಣ ಒಬ್ಬರು ಹೆರಿಗೆ ಡಾಕ್ಟರ್, ಒಬ್ಬರು MBBS ಡಾಕ್ಟರ್, ಒಬ್ಬರು ಮಕ್ಕಳ ತಜ್ಞರು, ಆಮೇಲೆ ಒಬ್ಬರು ಅರಿವಳಿಕೆ ತಜ್ಞರು ಬೇಕಾಗಿರ್ತಾರೆ. ಆಮೇಲೆ ಸಿಸ್ಟರ್ಗಳು 6 ರಿಂದ 9 ಜನ ಬೇಕು, ಮಿನಿಮಮ್ 6 ಜನ ಸಿಸ್ಟರ್ ಬೇಕು, 6 ಜನ ಗ್ರೂಪ್ ಡಿ ವರ್ಕರ್ ಬೇಕು. ಆಮೇಲೆ pharmacist, lab technician, PMSY ಕಾರ್ಯಕ್ರಮ ಇಟ್ಟಾಗ ಅಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಕೊರತೆ ಇರೋದ್ರಿಂದ ಇಲ್ಲೂ ಲೋಡ್ ಇರೋದ್ರಿಂದ ಹೊಸ ಲ್ಯಾಬ್ ಟೆಕ್ನಿಷಿಯನ್ ಬೇಕೇ ಬೇಕಾಗುತ್ತಾರೆ.
ಸರ್, ಸುಮಾರಾಗಿ ಇನ್ನೂ ಎಷ್ಟರಲ್ಲಿ?
ಟೋಟಲಿ 6 ಜನ ಸ್ಟಾಫ್ ಸರ್, ಸಿಸ್ಟರ್ಗಳು ಮಿನಿಮಮ್ 6 ಜನ ಸ್ಟಾಫ್ ಸಿಸ್ಟರ್ಗಳು ಬೇಕೇ ಬೇಕು.
ಹ್ಞೂ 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 Okay sir.
6 ರಿಂದ 9 ಜನ ಸಿಸ್ಟರ್ ಬೇಕು, ಒಂದು 4 ರಿಂದ 6 ಜನ ಗ್ರೂಪ್ ಡಿ ವರ್ಕರ್ ಬೇಕು, ಲ್ಯಾಬ್ ಟೆಕ್ನಿಷಿಯನ್ ಬೇಕು, ಫಾರ್ಮಸಿಸ್ಟ್ ಬೇಕು, ಮತ್ತು ಡಾಕ್ಟರ್ ಬೇಕು, ಡೇ ಆ್ಯಂಡ್ ನೈಟ್ ಬೇಕು.
ಹ್ಞೂ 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 ಹ್ಞೂ
Okay sir.
ಇಲ್ಲೇ ಈ ಹಾಸ್ಪಿಟಲ್ ಸ್ಥಳಾಂತರ ಬಗ್ಗೆ ಇನ್ನೂ ಯಾವ ಲೆಟರ್ ನಮ್ಮ ಕಡೆ ಬಂದಿಲ್ಲ.
ಹಾಂ. ಹ್ಞೂ ಹ್ಞೂ
ಇಲ್ಲೇ ತಾಯಿ ಮತ್ತು ಮಕ್ಕಳ ಆರೋಗ್ಯ ಕೇಂದ್ರ ಆದಾಗ ಇಲ್ಲಿನ ಜನಗಳು ಇದನ್ನು ಜನರಲ್ ಆಗಿ ನೋಡ್ಕೋರಿ, ಅದನ್ನು ಡೆಲಿವರಿ ಸಲುವಾಗಿ ಮಾಡ್ಕೋರಿ ಅಂತ ಹೇಳಿ ನಿವಾಸಿಗಳು ಹೇಳಿದ್ದಾರೆ.
ಹ್ಞೂ ಇದು ಜನರಲ್ಲ ಸರ್, ಇಲ್ಲಿನ ಆಗೋದಿಲ್ಲ.
ಹೆರಿಗೆಗೆ ಮಾತ್ರ ಅದು, ಹೆರಿಗೆ ಮತ್ತು ಮಕ್ಕಳು.
ಓಕೆ ಸರ್. ಹ್ಞೂ ಹ್ಞೂ
ಜನರಲ್ ಪೇಷಂಟ್ ಏನರ ಬಗ್ಗೆ ಅದ್ರ ವಿವರಣೆ ಇಲ್ಲ.
ಹ್ಞೂ ಹ್ಞೂ.
ಈಗ ಇಲ್ಲೇನೈತಿ, ಜನರಲ್ ಪೇಷಂಟ್ ನೋಡಂತ ಹೇಳಿದ್ರು. ಇವತ್ತು ಸ್ಟ್ರೈಕ್ ಆದಮೇಲೆ ಮತ್ತೆ ಡೆಲಿವರಿ ಇಲ್ಲೇ ಮಾಡ್ಕೋರಿ ಅಂತ ಹೇಳ್ತಿದ್ದಾರೆ.
ಈ ಸಂದರ್ಭದಲ್ಲಿ ಉದ್ಯಮಿ ಜಾವೀದ್ bijapur, ಜೆಡಿಎಸ್ ಕೋಲಾರ ಬ್ಲಾಕ್ ಅಧ್ಯಕ್ಷ ಗುಲಾಬ್ ಪಕಾಲಿ, ವಾಸಿಂ ಗಿರ್ಗಾವಿ ಹಾಗೂ ಟಿಪ್ಪು ಕ್ರಾಂತಿ ಸೇನೆ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ರಾಜ್ಯ ಮಟ್ಟದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆ Gol gumbaz ಕ್ಲಾಸಿಕ್ ನಲ್ಲಿದೆ ದೇಹಧಾರ್ಡ್ಯ ರಫೀಕ್ ಟಪಾಲು. ರಜೆಯ ಮೇಲೆ ಬಂದಿದ್ದ ಯೋಧ ಸಾವು, ಹೃದಯಾಘಾತದಿಂದ ಸಾವನ್ನಪ್ಪಿದ ರುದ್ರಪ್ಪ ಮಾದರ್, ಸಿಂದಗಿಯ ಮನ್ನಾಪುರ ಗ್ರಾಮದ ಯೋಧ. ಹಗಲಲ್ಲಿ ಉರಿಯುತ್ತಿವೆ ಬೀದಿ ದೀಪಗಳು, ಸೂರ್ಯನನ್ನು ನಾಚಿಸುವಂತೆ ಲೈಟುಗಳು, ರಾತ್ರಿ ಹೊತ್ತಲ್ಲಿ ಮಾತ್ರ ಆನ್ ಆಗಲ್ಲ ಸಚಿವರ ಕ್ಷೇತ್ರದ ಕರೆಂಟು. ಸ್ವಾಮಿ ವಿವೇಕಾನಂದರ ಜೀವನ ಯುವಕರಿಗೆ ಮಾದರಿ, ಅವರು ನಡೆದ ದಾರಿಯಲ್ಲಿ ನಾವು ನಡೆಯೋಣ, ಭೀಮಾಶಂಕರ್ ಹೊನ್ಕೇರಿ. ಎರಡು ಆರೋಗ್ಯ ಕೇಂದ್ರಕ್ಕೆ ಒಬ್ಬನೇ ಡಾಕ್ಟರ್, ತಕ್ಷಣ ವೈದ್ಯ ಸಿಬ್ಬಂದಿಯನ್ನು ನೇಮಿಸಿ, ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಡಿಎಚ್ಒಗೆ ಮನವಿ. ಮತ್ತೆ ಎಫ್ಎಂ ಮರು ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೆ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.